ಒಂದೇ ಥರ ಸಾಂಬಾರು ತಿಂದು ಬೋರಾಗಿದ್ದರೆ ಈ ಥರ ಒಂದು ಸಲ ಟ್ರೈ ಮಾಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ ಬರೋದಿಲ್ಲ, ಬರೀ ಅನ್ನಕ್ಕಂತೂ ಹೊಟ್ಟೆ ತುಂಬ ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಮೂಲಂಗಿ ಬೀನ್ಸು ಹಾಕಿ ಮಾಡಿರೋಂಥ ಸಾಂಬಾರು. ಇಲ್ಲಿ ನಾನು ಅರ್ಧ ಬಟ್ಲು ತೊಗರಿಬೇಳೆನ ನೀಟಾಗಿ ತೊಳೆದು ಇಟ್ಕೊಂಡಿದ್ದೆ. ಅದನ್ನು ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಬೇಳೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ನೋಡಿ ಹಾಕಬೇಕು, ಇಲ್ಲಾಂದರೆ ಮೇಲೆಲ್ಲ ನೀರು ಕುಕ್ಕರ್ ವಿಷಲ್ ಬಂದಾಗ ಉಕ್ಕೋಗುತ್ತೆ. ನೀರು ಸ್ವಲ್ಪ ಹಾಕ್ಕೊಂಡು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಇದೊಂದು ಎರಡು ವಿಷಲ್ ನಾವು ಕುಕ್ಕರಲ್ಲಿ ವಿಷಲ್ ತೊಕ್ಕೋಬೇಕಾಗುತ್ತೆ. ಈ ಥರ ನಾವು ಬೇಳೆನ ಬೇಯಿಸ್ಕೊಂಡು ಸಪ್ರೇಟಾಗಿ ಏನು ರುಬ್ದೇನೆ ಮಾಡೋದ್ರಿಂದ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಒಂದು ಅದು ಇದ್ರದ್ದು ಸಾಂಬಾರೇ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಆ ಕಡೆ ಅದು ಎರಡು ವಿಷಲ್ ಆಗೋಷ್ಟರಲ್ಲಿ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೆ. ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಈರುಳ್ಳಿ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿ, ಒಂದು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಈ ಥರ ಮಾಡೋದ್ರಿಂದ ವಿಷಲ್ ಹಾಕ್ಸೋದು ಬೇಡ. ವಿಷಲ್ ಹಾಕ್ಸಿದ್ರೆ ಮೂಲಂಗಿ ಬೀನ್ಸ್ ಎಲ್ಲ ಕದ್ರೋಗುತ್ತೆ ಅನ್ನಂಗಿದ್ರೆ ಈ ಥರ ಮಾಡಿ ನೋಡಿ. ನಾನು ಮೂಲಂಗಿನ ಒಂದು ನಾಲ್ಕರಿಂದ ಐದು ಸಣ್ಣ ಸಣ್ಣ ಮೂಲಂಗಿ ಬೀನ್ಸ್ ತೊಗೊಂಡಿದ್ದೀನಿ, ಎಳೆ ಬೀನ್ಸು. ಇದು ಬೀನ್ಸು ಮೂಲಂಗಿನ ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಆಗ್ತಿತ್ತಲ್ಲ ಅದಕ್ಕೆ ಹಾಕ್ಬಿಟ್ಟು ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಬೇಕಾಗುತ್ತೆ. ಮೂಲಂಗಿ ತಿನ್ಬೇಕಾದ್ರೆ ಆ ಕ್ರಿಸ್ಪಿನೆಸ್ ಸಿಗಬೇಕು ಸಾಂಬಾರು ಜೊತೆಗೆ. ಇದ್ರ ಜೊತೆಗೇ ಒಂದು ಟೊಮೊಟೊ ಹಾಕೋತಾ ಇದ್ದೀನಿ. ಟೊಮೊಟೊ ಒಂದು ಹಾಕ್ಕೋಬೋದು, ಇಲ್ಲ ಎರಡಾರು ಹಾಕ್ಕೋಬೋದು, ಇಲ್ಲಾಂದರೆ ಟೊಮೊಟೊ ಕಮ್ಮಿ ಹಾಕ್ಕೊಂಡು ಸ್ವಲ್ಪ ಹುಣಸೆ ಹುಳಿ ಬೇಕಾದ್ರೆ ಹಾಕ್ಕೋಬೋದು. ಇಲ್ಲಿ ನಾನು 2 ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಬೀನ್ಸು, ಮೂಲಂಗಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊ ಎಲ್ಲನೂ ಚೆನ್ನಾಗಿ ಒಂದು ಮುಕ್ಕಾಲು ಭಾಗ ಬೇಯೋ ತನಕ ಇದೇ ರೀತಿ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಸ್ವಲ್ಪ ಅದು ಬೇಯ್ತಾ ಬೇಯ್ತಾ ಕಮ್ಮಿ ಆಗುತ್ತೆ. ಮೂಲಂಗಿತ್ತಂತೂ ತುಂಬಾ ಒಳ್ಳೆಯದು. ಹಾಗಾಗಿ ಈ ಥರ ನಾನು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಮನೆಯಲ್ಲಿ ಹುಳಿ ಸಾಂಬಾರು ಪುಡಿ ಇರುತ್ತಲ್ಲ, ಆ ಸಾಂಬಾರು ಮಸಾಲೆ ನಮಗೆ ಎಷ್ಟು ಖಾರ ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ಒಂದು 2ರಿಂದ 2.5 ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ನಾನು ಹುಣಸೆ ಹುಳಿ ಹಾಕ್ತಾಯಿದ್ದೀನಿ. ಇದಕ್ಕೆ ಡೈರೆಕ್ಟಾಗಿ ಹಾಕಬೇಕು, ಯಾಕಂದರೆ ಆ ಮೂಲಂಗಿ ಬೀನ್ಸಲ್ಲಿ ಆ ಹುಣಸೆ ಹುಳಿ ಖಾರ ಎಲ್ಲ ನಮಗೆ ಹೊಂದ್ಕೋಬೇಕು, ಇಲ್ಲ ಅಂದರೆ ಸಪ್ಪೆ ಸಪ್ಪೆ ಆಗುತ್ತೆ ಬೇಳೆ ಎಲ್ಲ ಹಾಕಿದ್ಮೇಲೆ. ಯಾಕಂದರೆ ಬೇಳೆ ಹಾಕಿದ್ಮೇಲೆ ಜಾಸ್ತಿ ಬೇಯ್ಸೋಕ್ಕೆ ಬರೋದಿಲ್ಲ. ಹಾಗಾಗಿ ಇದರಲ್ಲೇ ಎಲ್ಲ ಮಸಾಲೆ ಎಲ್ಲ ಹಾಕಿ ಉಪ್ಪು ಹುಳಿ ಖಾರ ಎಲ್ಲ ಇದಕ್ಕೆ ಇಟ್ಕೋಬೇಕು. ಅಷ್ಟರಲ್ಲಿ ನೋಡಿ, ಕುಕ್ಕರಲ್ಲಿ ನಾನು ವಿಷಲ್ ಹಾಕ್ಸ್ಕೊಂಡಿದ್ನಲ್ಲ ಬೇಳೆನ, ಅದು ಕೂಡ ಚೆನ್ನಾಗಿ ಬೆಂದಿತ್ತು. ಇಷ್ಟು ಬೆಂದಿದ್ರೆ ಸಾಕು, ತುಂಬ ಬೇಯಬೇಕು ಮತ್ತು ಮಸಿಬೇಕು ಅಂತೇನಿಲ್ಲ. ಆ ಡೈರೆಕ್ಟಾಗೇ ಆ ಬೇಳೆನ ತೊಗೊಂಡು ಈ ಮೂಲಂಗಿ ಏನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಮುದ್ದೆಗೆ ತಿನ್ನೋಕ್ಕೆ ಬರಲ್ಲ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಹಬ್ಬ ತುಂಬ ರುಚಿಯಾಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ. ಈ ಥರ ಸಾಂಬಾರುಗಳು ಈಸಿಯಾಗಿ ಕ್ವಿಕ್ಕಾಗಿ ಮಾಡೋಂಥ ಸಾಂಬಾರುಗಳು ತುಂಬ ಟೇಸ್ಟಿಯಾಗಿರುತ್ತೆ. ಕಮ್ಮಿ ಮಾಡಿದಾಗ್ಲೇ ಸಾಕಾಗೋದಿಲ್ಲ, ಯಾಕಂದರೆ ಅಷ್ಟು ರುಚಿಯಾಗಿರುತ್ತಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ. ಈ ಥರ ಸಾಂಬಾರು ಮಾಡಿದಾಗ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಯಾಕಂದರೆ ಮೂಲಂಗಿ ಬೀನ್ಸ್ ಯಾರು ತಿನ್ನಲ್ವೋ ಈ ಥರ ಸಾಂಬಾರು ಮಾಡಿಕೊಟ್ಟಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಚೆನ್ನಾಗಿ ಇದು ಕುದಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಕುದೀತೈತೆ ಅಂದರೆ ಅಷ್ಟೇ ಚೆನ್ನಾಗಿ ಕುದೀತೈತೆ. ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಯಾವುದೇ ರೀತಿ ರುಬ್ಬಿ ಮಾಡಿಲ್ಲ ಇದನ್ನು, ನಾನೆಲ್ಲ ಡೈರೆಕ್ಟಾಗೇ ಹಾಕ್ಕೊಂಡು ಮಾಡಿರೋದು. ಅರ್ಜೆಂಟಾಗಿ ಎಲ್ಲೋ ಹೋಗಿ ಬಂದಿದ್ದೀವಿ, ಏನು ಸಾಂಬಾರು ಮಾಡೋದು ಅಂತಂದರೆ ಈ ಥರ ಒಂದು ಸಲ ಟ್ರೈ ಮಾಡಿ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಮೂಲಂಗಿ ಒಂದು ಮುಕ್ಕಾಲು ಭಾಗ ಬೇಯ್ತಿದ್ದಂಗೆ ಇಳಿಸ್ಬಿಡ್ಬೇಕು, ಜಾಸ್ತಿ ಬೇಯಿಸೋದು ಬೇಡ.
ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೀನಿ. ಇದು ಲಾಸ್ಟಲ್ಲಿ ಒಂದು ಒಗ್ಗರಣೆ ಜೀರಿಗೆ ಸಾಸಿವೆ ಕೊಟ್ಟು ಒಗ್ಗರಣೆ ಹಾಕೋದ್ರಿಂದ ಹಿಂಗೆ ಹಾಕಬೇಕು, ಮೇನ್ ಹಿಂಗೆ ಹಾಕೋದ್ರಿಂದ ಆ ಸಾರಿಗೊಂದು ಒಳ್ಳೆ ಟೇಸ್ಟು, ಒಳ್ಳೆ ಪರಿಮಳ. ಒಣಮೆಣ್ಸಿನ್ಕಾಯಿ, ಜೀರಿಗೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಇದೆಲ್ಲ, ಯಾಕಂದರೆ ಬೆಳ್ಳುಳ್ಳಿ ಆಲ್ರೆಡಿ ನಾನು ಫಸ್ಟೇ ಹಾಕಿರೋದ್ರಿಂದ ಬೆಳ್ಳುಳ್ಳಿ ಇವಾಗ ಹಾಕಿಲ್ಲ. ಲಾಸ್ಟಲ್ಲಿ ನಾವು ಈ ಥರ ಒಗ್ಗರಣೆ ಕೊಡೋದ್ರಿಂದ ಈ ಥರ ಮೂಲಂಗಿ ಬೇಳೆ ಸಾಂಬಾರಿಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಬಿಸಿ ಬಿಸಿ ಅನ್ನಕ್ಕಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಯಾರು ತಿನ್ನಲ್ವೋ ಅಂಥವ್ರಿಗೆ ಈ ಥರ ಬೇಳೆ ಸಾಂಬಾರು ಮಾಡಿ ಅನ್ನ ಹಾಕ್ಕೊಡಿ, ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಯಾಕಂದರೆ ಮುದ್ದೆಗೆ ಇದು ಆಗೋದಿಲ್ಲ. ತೆಂಗಿನಕಾಯಿ ನಾವು ಸಾಂಬಾರು ಮಸಾಲೆ ಎಲ್ಲ ರುಬ್ಬಿದಾಗ ಅದು ಒಂದು ಟೇಸ್ಟ್ ಬರುತ್ತೆ. ಇದು ಬರೀ ಅನ್ನಕ್ಕೆ ಅಂತ ಮಾಡಿರೋ ಅಂಥ ಬೇಳೆ ಮೂಲಂಗಿ ಬೇಳೆ ಸಾಂಬಾರು ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ, ಒಳ್ಳೆ ಟೇಸ್ಟ್ ಅಂತಲೇ ಹೇಳ್ಬೋದು. ಈಸಿಯಾಗಿ ಕ್ವಿಕ್ಕಾಗಿ ಮಾಡೋ ರೆಸಿಪಿನ ನಾನು ಶೇರ್ ಮಾಡ್ತೀನಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ನೋಡಿ ತುಂಬ ಚೆನ್ನಾಗಾಯಿತು. ಒಗ್ಗರಣೆ ಹಾಕ್ತಿದ್ದಂಗೆ ಪ್ಲೇಟ್ ಮುಚ್ಚಿಬಿಡ್ಬೇಕು, ಆ ಘಮ ಎಲ್ಲೂ ಹೋಗೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ರೀತಿ ಸಿಂಪಲ್ ವಿಡಿಯೋ ತೊಗೊಂಡು ಬರ್ತೀನಿ. ಹೋಗಿ ಬರ್ತೀನಿ, ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.